ಅವ್ರ ರಿಕವರಿಯನ್ನ ಸರಿಯಾಗಿ ಇದು ಮಾಡೋದಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ನಿನ್ನೆ ಮುಖ್ಯಮಂತ್ರಿಗಳು ನಾನೇ ವಿನಂತಿ ಮಾಡ್ಕೊಂಡೆ, ಆಯ್ತಪ್ಪ MB Patil ಅಂತ ಒಂದು ಮೆಕ್ಯಾನಿಸಮ್ ಮಾಡೋಣ ಅಂತ ಹೇಳಿ ಇದು ಸಕ್ಕರೆ ಮಂತ್ರಿಗಳು ಚರ್ಚೆ ಮಾಡಿದ್ದೀವಿ, ಶಿವಾನಂದ ಪಾಟೀಲ್ ಅದಕ್ಕೊಂದು ಮೆಕ್ಯಾನಿಸಮ್ ರಿಕವರಿಗೆ. ಮತ್ತು ಈ ಕಾಟ ಹೊಡಿತಾರಂತ ಐತಲ್ಲ ಎಲ್ಲರೂ, ನಮ್ದು ವೇಟ್ನಾಗ ಸ್ವಲ್ಪ ನಮ್ಮ ಭಾಷೆ ಹೇಗೆ ಐತಪ್ಪ, ಜವಾರಿ ಆಡು ಭಾಷೆ ಕಾಟ ಹೊಡಿತಾರಂತಾರಲ್ಲ, ಅಂದ್ರ ತೂಕ ವೇಟ್ ಇದು ಮಾಡುದು ನಮ್ಮ ಭಾಷೆ ಆಡು ಭಾಷೆಪ್ಪ, ಕಾಟ ಹೊಡಿದು ಕರೆಕ್ಟ್ ಅದು.
ಆಡು ಭಾಷೆ ಆಡು ಭಾಷೆ
ಆ ಕಾಟ ಏನ್ ಹೊಡಿತಾರಲ್ಲ ಅದು ತಪ್ಪಿಸ್ಬೇಕಂತ ಡಿಜಿಟಲ್ ಇವತ್ತು ದಿವಸ ಶಿವಾನಂದ ಪಾಟೀಲ್ ಆಸಕ್ತಿ ವಹಿಸಿಕೊಂಡು ಅವರು ಮಂತ್ರಿ ಆದ್ಮೇಲೆ ಇವತ್ತು ಎ ಪಿ ಎಂ ಸಿಯಲ್ಲಿ ಈ ಡಿಜಿಟಲ್ ಇದನ್ನ ಹಾಕ್ಲಿಕ್ಕೆ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಅವ್ರ ಬೇಡಿಕೆ ಅನ್ನೋದು ಎಲ್ಲ ಶುಗರ್ ಫ್ಯಾಕ್ಟರಿ ಮುಂದೆ ಮಾಡಬೇಕು ಅಂತಿದೆ. ಮುಖ್ಯಮಂತ್ರಿಗಳು ಅದನ್ನು ಕನ್ಸಿಡರ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಜವಾಬ್ದಾರಿ. ಇನ್ನು ಕೆಲವೊಂದು ಅವ್ರು ಹೇಳಿದಾರೆ, ಮಹಾರಾಷ್ಟ್ರದಲ್ಲಿ ಈ ಪವರ್ ರೇಟ್ ಏನಿದೆಯಲ್ಲ, ಏನು ಉತ್ಪಾದನೆ ಮಾಡ್ತಾರೆ ಕಾರ್ಖಾನೆಗಳಿಗೆ ಅಲ್ಲಿ ಜಾಸ್ತಿ ಇದು ಅದೇ ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ. ನೀರಿನ ಟ್ಯಾಕ್ಸ್ ಜಾಸ್ತಿ ಇದೆ, ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ ಪವರ್ ಮೇಲೆ ಏನೋ ಒಂದು ಐವತ್ತು ಪೈಸೆನೋ ಏನೋ ಒಂದು ಇದನ್ನ ಚಾರ್ಜಸ್ ಇದು ಮಾಡಿ ಅಂತ ಅದು ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಇನ್ನೊಂದು ಸಭೆ ಮಾಡಿ ನಮ್ಮ ರಾಜ್ಯದ ಜವಾಬ್ದಾರಿ ಈಗನೂ ನಿಭಾಯಿಸಿದ್ವಿ, ಮುಂದೆನೂ ನಿಭಾಯಿಸಿದ್ವಿ. ಈಗ ಸಹೋದರಾದಂಥ ವಿಜಯೇಂದ್ರ ಅವರು, ಪ್ರಹ್ಲಾದ್ ಜೋಶಿ ಅವರು, ಎಲ್ಲ ಟೀಮ್ ಏನದಲ್ಲ ಪ್ರಧಾನಮಂತ್ರಿ ಅಪಾಯಿಂಟ್ಮೆಂಟ್ ಕೊಡ್ತೀವಿ.
ಬಂದ್ ಮಾಡತ್ತ
ನಮ್ಮ ಮುಖ್ಯಮಂತ್ರಿಗಳು ಹೇಳ್ಯಾರ, ನೀವು ಅಪಾಯಿಂಟ್ಮೆಂಟ್ ಕೊಡ್ತೀನಿ, ತತ್ಕ್ಷಣ ನಾನು ಬರ್ತೀನಿ ಅಂತ ಹೇಳಿ ಹೋಗಿ ಎಲ್ಲ ವಿಚಾರಗಳ ಚರ್ಚೆ ಮಾಡಿ ರೈತರಿಗೆ ಸಹಾಯ ಮಾಡುವಂತ ಕೆಲಸ ಮಾಡಬೇಕು.
ಪ್ರಹ್ಲಾದ್ ಜೋಶಿ ಸರ್, ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ ಏನಂದ್ರೆ, ಮುಖ್ಯಮಂತ್ರಿಗಳು ತಪ್ಪು ಮಾಹಿತಿ ನೀಡಿದ್ದಾರೆ, ಇಥನಾಲ್ ಅನ್ನ ನಾವು ಹೆಚ್ಚುವರಿಯಾಗಿ ಇದು ಮಾಡಿದ್ವಿ ಅಂತ ಹೇಳಿದ್ದಾರೆ. ನಲವತ್ತು ಲಕ್ಷ ಕೋಟಿ ಏನಲ್ಲ, ಇನ್ನೂ ಹೆಚ್ಚಿಗಿದೆ ಅಂತ ಹೇಳಿದ್ದಾರೆ.
ನನ್ನ ನಾನು ಹೇಳ ನನ್ನ ಕಡೆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೇಳ್ರಿ, ನನ್ನ ಕಡೆ ಈಗ ನಾನು ತರಲಿಲ್ಲ ಇದು ಕನಕದಾಸರ ಫಂಕ್ಷನ್ ಅಂತೇಳಿ, ಬಹುಶಃ ಇರ್ಬೋದು ಅಂತ ನಮ್ಗೆ ಗೊತ್ತಿಲ್ಲ. ಇದು ಐದು ನಿಮಿಷದಾಗ ಎಷ್ಟೊಂದು ಇವಾಗ ಮೊಬೈಲ್ನಾಗ ಅದ. ಪಾರ್ಲಿಮೆಂಟ್ ನಲ್ಲಿ, ಎಲ್ಲಿ ಪಾರ್ಲಿಮೆಂಟ್ ನಲ್ಲಿ ಇದೇ ಆಗಸ್ಟ್ ತಿಂಗಳಾಗ ಅಕ್ಟೋಬರ್ ತಿಂಗಳಾಗ ಪಾರ್ಲಿಮೆಂಟ್ ಉತ್ತರ ಕೊಟ್ಟಿದ್ದು ಕಾಪಿ.
ಯಾರೋ ಐಫೋನ್ ಬರತ್ತ
ಮತ್ತೆ ಪಾರ್ಲಿಮೆಂಟ್ ನಾಗ ಉತ್ತರ ನೀವು ಪ್ರಹ್ಲಾದ್ ಜೋಶಿ ಅವ್ರು ತಪ್ಪು ಕೊಟ್ಟಿದ್ರ ಎಲ್ಲಿ ಸಂಸತ್ನಲ್ಲಿ, ಪಾರ್ಲಿಮೆಂಟ್ ನಲ್ಲಿ, on the floor of house ಉತ್ತರ ಕೊಟ್ಟಿದ್ದ ಕಾಪಿ ನನ್ನ ಕಡೆ ಐತಿ.
ಬಿಜೆಪಿ ದಾರಿ ತಪ್ಪಿಸ್ತಾ ಇದೆ ಸರ್ ರೈತರಿಗೆ.
ದಾರಿ ತಪ್ಪಿಸುದಲ್ಲ, ಇವ್ರು ತಮ್ಮ ಜವಾಬ್ದಾರಿ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಇವರು ರೈತರನ್ನ ಎತ್ತು ಕಟ್ಟುವಂತ ಪ್ರಯತ್ನ ಮಾಡಿದ್ರು. ಬಟ್ ನನಗನ್ಸೋ ಮಟ್ಟಿಗೆ ಈಗ ರೈತರು ತಿಳಿದಾರ, ಇದು ರಾಜ್ಯ ಸರ್ಕಾರದಲ್ಲ, ಇದು Siddaramaiah ನವರ ವಿರುದ್ಧ, ನಮ್ಮ ವಿರುದ್ಧ, ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಡೆದಂತ ಷಡ್ಯಂತ್ರ ಇದು. ಆಯ್ತಪ್ಪ, ರೈತರು ಪಕ್ಷಾತೀತವಾಗಿ ಮಾಡ್ಬೇಕಾಗಿತ್ತು. ವಿಜೇಂದ್ರ ಯಾಕೆ ಬಂದ್ರಲ್ಲಿ, ಮಕ್ಕೊಂಡ್ರೆ ಯಾಕ?
ಬರ್ತಾರೆ.
ಬಿಜೆಪಿ ಅವರು ರಾಜಕೀಯ ಮಾಡಿದ್ರು. ಮತ್ತೆ ಇವ್ರು ಫ್ಯಾಕ್ಟ್ರಿ ಅದಾವ ಇಲ್ಲನ?
ರೈತ ರೈತರ ಮಗನಾಗಿ ಹೋಗಿದ್ದಾರೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು.
ಹೌದಾ? ರೈತರ ಮಗನಪ್ಪ ನಾವು ಒಪ್ತೀವಿ, ನಾವು ರೈತರ ಮಕ್ಕಳೇ, ನೀವು ರೈತರ ಮಕ್ಕಳೇ, ಯಡಿಯೂರಪ್ಪನವ್ರು ರೈತರು, ನೀವು ರೈತರು, ಎಲ್ಲಾನು ಕರೆಕ್ಟ್. ರೈತರ ಮಕ್ಕಳೇ ದಯವಿಟ್ಟು ಅಪಾಯಿಂಟ್ಮೆಂಟ್ ಕೊಡಿಸಿ, ಪ್ರಧಾನಮಂತ್ರಿ ಹತ್ರ ಅಪಾಯಿಂಟ್ಮೆಂಟ್ ಕೊಡಿಸಿ. ಅಲ್ಲಿ ಹೋಗಿ M S P, F R P ಭಾಳ ಕಡಿಮೆ ಅದ, ಇದೆಲ್ಲ ಮಾಡ್ರಿ ರೈತರ ಮಕ್ಕಳ.
ಹ್ಞೂ
ಬೇಡ.
ಈಗ
ನಾನು ಮಾತಾಡ ಇಲ್ಲಿ ಇಲ್ಲಿ- ಇಲ್ಲಿ- ಇಲ್ಲಿ ವಿಚಾರ ಏನದ, ನಾನು ಶಿವಾನಂದ ಪಾಟೀಲ್ ಕೂಡ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ಅವ್ರು ಸಕ್ಕರೆ ಸಚಿವರಿದ್ದಾರೆ. ಶಿವಾನಂದ ಪಾಟೀಲ್ ಬಹುಶಃ ಬರ್ಬೋದು ಇಲ್ಲಿ ಇವತ್ತು ಮಾತಾಡ್ತೀನಿ, ಚರ್ಚೆ ಮಾಡಿ. ಅವ್ರು ಬಂದು ಅವರು ಬಂದು ಅದನ್ನ, ಯಾಕಂದ್ರೆ ಅವ್ರು ವಿಷಯ ಅವ್ರದ್ದದ, ಅವ್ರ ಇಲಾಖೆ ಮಂತ್ರಿ ಅದ. ಶಿವಾನಂದ ಪಾಟೀಲ್ ನಾನು ಮಾತಾಡ್ತೀನಿ ಕ್ವಶನ್ ಮುಗಿದಾಗ. ಅವ್ರು ಬಂದ ಸಾಧ್ಯ ಆದ್ರೆ ಅದನ್ನೆಲ್ಲ ವಿವರಣೆ ಕೊಡ್ತಾರೆ.